ಕಡಿಮೆ ಆಗುತ್ತೆ ಅಂದ್ರೆ ಒಂದು ಸರಿಸುಮಾರು ತಿಂಗಳಿಗೆ ಹನ್ನೆರಡು ಲಕ್ಷ ರೂಪಾಯಿ ಕಡಿಮೆ ಆದಂಗೆ ಆಯ್ತು ಇಪ್ಪತ್ತು ಸಾವಿರ ಕುಟುಂಬಗಳಿಗೆ. ಈಗ ಇನ್ನೊಂದು ಅಂತ ಹೇಳಿದ್ರೆ ಅಸಲು ಬಡ್ಡಿಯ ವಿಚಾರ ಬರ್ತಾ ಇದೆ. ಈಗ ಒಟ್ಟು ನಲವತ್ನಾಲ್ಕು ಕೋಟಿ ಐವತ್ತೊಂದು ಲಕ್ಷದ ಐವತ್ತೆರಡು ಸಾವಿರದ ನೂರ ಎಂಬತ್ತೊಂದು ರೂಪಾಯಿ ಬಾಕಿ ಇದೆ ಮಂಡ್ಯ ನಗರದ ನೀರಿನ ಬಿಲ್ಲು. ಅದು ನಲವತ್ನಾಲ್ಕು ಕೋಟಿ ಐವತ್ತೊಂದು ಲಕ್ಷ ಐವತ್ತೆರಡು ಸಾವಿರದ ನೂರ ಎಂಬತ್ತೊಂದು ರೂಪಾಯಿ.
ಮಾಡಿ ಸರ್.
ಅದರಲ್ಲಿ ಇಪ್ಪತ್ತೇಳು ಕೋಟಿ ಅರವತ್ತಾರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅಸಲು, ಹದಿನಾರು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತೊಂದು ರೂಪಾಯಿ ಬಡ್ಡಿ. ಇದರಲ್ಲಿ ಬಡ್ಡಿ ಮನ್ನಾ ಆಗ್ತದೆ. ಈಗ ಎಂಟೈರ್ ಹದಿನಾರು ಕೋಟಿ ತೊಂಬತ್ತೊಂದು ಲಕ್ಷ ಬಡ್ಡಿ ಮನ್ನಾ ಆಗುತ್ತೆ. ಇದು ಇಡೀ ರಾಜ್ಯಕ್ಕೆ ಹದಿನಾರು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತೊಂದು ರೂಪಾಯಿ ಬಡ್ಡಿ ಮನ್ನಾ ಆಗುತ್ತೆ. ಆದ್ರೆ ಇದು ರಾಜ್ಯದ ಪಾಲಿಸಿ ಇರೋದ್ರಿಂದ, ಇಡೀ ರಾಜ್ಯಕ್ಕೆ ಅನ್ವಯ ಆಗ್ಬೇಕಾಗಿರೋದ್ರಿಂದ ಸರ್ಕಾರದಲ್ಲಿ ಇನ್ನೂ ಪೇಪರ್ ವರ್ಕ್ ನಡೀತಾ ಇದೆ. ಆ ಹದಿನಾರು ಕೋಟಿ ಅಂತೂ ಮನ್ನಾ ಆಗುತ್ತೆ. ಅದಲ್ಲದೆ ಇಪ್ಪತ್ತೇಳು ಕೋಟಿ ಅರವತ್ತಾರು ಅಸಲೇನಿದೆ, ಸರ್ಕಾರದ ಮುಂದೆ ಒಂದು ಪ್ರಸ್ತಾವನೆಯನ್ನು ಕೂಡ ಮೊನ್ನೆ ನಾವು ಸಭೆಯಲ್ಲಿ ಚರ್ಚೆ ಮಾಡಿದೀವಿ. ಅದರಲ್ಲೂ ಒಂದು ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋ ತರ ಮಾಡಿದ್ರೆ ನಾಗರಿಕರಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಪ್ರಸ್ತಾವನೆ ಇಟ್ಟಿವಿ. ಅವರು ಸರ್ಕಾರದ ಮುಂದೆ ಇಟ್ಟು ಅದಕ್ಕೆ ಮಂತ್ರಿಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅದರ ಕಾರ್ಯದರ್ಶಿ ಅಜಯ್ ನಾಗಭೂಷಣ್ ಅವರು ಕೂಡ ಬಹುತೇಕ ಒಪ್ಕೊಂಡಿರೋಂಥರ ಇದೆ. ಆ ಒನ್ ಟೈಮ್ ಸೆಟ್ಲ್ಮೆಂಟ್ ಅಲ್ಲಿ ಮೂವತ್ತು ಪರ್ಸೆಂಟ್ ಬಿಟ್ಟು ಮಾಡೋ ಥರದನ್ನು ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ಇದರಿಂದ ಹೊಸ ವರ್ಷಕ್ಕೆ ಮಂಡ್ಯ ನಗರದ ಜನತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ನೇತೃತ್ವದ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಒಂದು ಒಳ್ಳೆ ಗಿಫ್ಟ್ ಕೊಟ್ಟಿದೆ. ಸಾವಿರ ಕುಟುಂಬಗಳಿಗೆ ಬಹಳ ವರ್ಷಗಳಿಂದ ಏನು ನೀರಿನ ಬಿಲ್ ದರ ಕಡಿಮೆ ಮಾಡಬೇಕು ಅಂತೇಳಿ ಮಂಡ್ಯ ನಗರದ ಸಾರ್ವಜನಿಕರು ಬಹಳ ಒತ್ತಾಯ ಮಾಡ್ತಾ ಇದ್ರು. ಸಂಘ ಸಂಸ್ಥೆಗಳು, ಪತ್ರಕರ್ತರು ಎಲ್ಲರೂ ಒತ್ತಾಯ ಮಾಡ್ತಾ ಇದ್ರು. ಅದರ ನಿನ್ನೆ ಮಣ್ ಕರ್ನಾಟಕ ನಗರ ನೀರು ಮತ್ತು ಸರಬರಾಜು ಒಳಚರಂಡಿ ಮಂಡಳಿ ವತಿಯಿಂದ ಆರ್ಡರ್ ಆಗಿ ಇಲ್ಲಿವರೆಗೂ ಏನು ಇನ್ನೂರ ಎಂಬತ್ತು ರೂಪಾಯಿ ಕಟ್ಟಬೇಕು ಅಂತ ಇತ್ತು, ಅದು ಇನ್ನೂರ ಎಂಬತ್ತ ಎರಡು ರೂಪಾಯಿ ಕಟ್ಟಬೇಕು ಅಂತಿತ್ತು, ಅದು ಇನ್ನೂರ ಇಪ್ಪತ್ತೈದು ರೂಪಾಯಿಗೆ ಇಳಿಸಲಾಗಿದೆ. ನಿನ್ನೆಯಿಂದ ಇದು ಈ ಡಿಸೆಂಬರ್ ತಿಂಗಳಿಂದನೇ ಈ ದರ ಜಾರಿಗೆ ಬರ್ತಾ ಇದೆ. ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ಐವತ್ತು ರೂಪಾಯಿ ಇತ್ತು ಹನ್ನೊಂದಕ್ಕಿಂತ ಮುಂಚೆ. ಆಗ ಎಲ್ಲ ಖರ್ಚು ವೆಚ್ಚಗಳಾಗತ್ತೆ ಅಂತೇಳಿ ನೂರ ಇಪ್ಪತ್ತು ರೂಪಾಯಿಗೆ ಆವತ್ತಿನ ನಗರಸಭೆ ಮತ್ತೆ ಕರ್ನಾಟಕ ನೀರು ಮಂಡಳಿ ಆಯ್ ಏರಿಕೆಯನ್ನ ಮಾಡಿತ್ತು. ಅದಾದ ನಂತರ ಆಡಳಿತ ಅಧಿಕಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಆರ್ಡರ್ನ ಮಾಡಿ ಇನ್ನೂರ ಎಂಬತ್ತೆರಡು ರೂಪಾಯಿಗೆ ಏಕಾಏಕಿ one to double one one to double ನೂರ ಐವತ್ತು ಪರ್ಸೆಂಟ್ ಏರಿಕೆ ಮಾಡಿ ಅದನ್ನ ಎರಡ್ ಸಾವಿರದ ಹದಿನೆಂಟರಿಂದನೇ ಕಟ್ಟಬೇಕು ಅಂತೇಳಿ ಅವರು ಆರ್ಡರ್ ಮಾಡಿದ್ರು. ಆದ್ರೆ ಸಾರ್ವಜನಿಕರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿ ಎರಡ್ ಸಾವಿರದ ಹದಿನೆಂಟರಿಂದ ಯಾಕೆ ಕಟ್ಟಬೇಕು ಅಂತೇಳಿ ಅವತ್ತಿಂದ ಜಟಾಪಟಿ ಇತ್ತು. ನಮ್ಮ ಸರ್ಕಾರ ನಾವು ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟ ಮಾತಿನ ನಂತರ ಈ ಬೆಳಗಾವಿ ಅಧಿವೇಶನದಲ್ಲಿ ನಾವು ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು, ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಮತ್ತೆ ಪೌರಾಡಳಿತ ಸಚಿವರಾದಂಥ ರಹೀಂ ಖಾನ್ ಅವರು ನೇತೃತ್ವದಲ್ಲಿ ಸಭೆಯನ್ನ ಮಾಡಿ ಇನ್ನೂರ ಇಪ್ಪತ್ತೈದು ರೂಪಾಯಿಗೆ ನಾವು ಇಳಿಸಿದ್ದೇವೆ. ಇದಕ್ಕೆ ನಾನು ಈ ಮಂಡ್ಯ ನಗರದ ಜನತೆಯ ಪರವಾಗಿ ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ನಗರಾಭಿವೃದ್ಧಿ ಸಚಿವರು ಹಾಗೂ ಪೌರಾಡಳಿತ ಸಚಿವರಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದವನ್ನ ಅರ್ಪಿಸ್ತೀನಿ. ಅದೇ ರೀತಿ ಮಂಡ್ಯ ನಗರವನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈಗಾಗಲೇ ಅಮರಾವತಿ ಹೋಟ್ಲಿಂದ ಜ್ಯೋತಿ ಇಂಟರ್ನ್ಯಾಷನಲ್ ವರೆಗೂ ಮೂವತ್ತ್ಮೂರು ಕೋಟಿ ರೂಪಾಯಿ ಟೆಂಡರ್ ಆಲ್ರೆಡಿ ಮುಗಿದು ಟೆಕ್ನಿಕಲ್ ಬಿಡ್ಡು ಓಪನ್ ಆಗಿ ಒಬ್ಬ ಮಡಿಕೇರಿ ಅವರಿಗೆ ಟೆಂಡರ್ ಆಗಿದೆ. ಆ ರಸ್ತೆಯನ್ನ ಬಿ ಜಿ ಎಸ್ ಆರ್ಚ್ ಇದೆಯಲ್ಲ ಅಲ್ಲಿಂದ ಹಿಡಿದು ಕಲ್ಲಳ್ಳಿವರೆಗೂ ಎರಡೂ ಸುತ್ತಲೂ ನಿಮಗೆ ಕಾಬುಲ್ ಸ್ಟೋನ್ದು ವಿಶ್ವ ದರ್ಜೆ ಗುಣಮಟ್ಟದ ಫುಟ್ಪಾತ್ ಬರುತ್ತೆ, ಸ್ಟೀಲ್ ಗ್ರಿಲ್ ಬರುತ್ತೆ, ಮತ್ತೆ ಫ್ಯಾಕ್ಟ್ರಿ ಸರ್ಕಲ್ ಮತ್ತೆ ಸಂಜಯ್ ಸರ್ಕಲ್ ಅನ್ನ ಹೊಸ ವಿನ್ಯಾಸದಲ್ಲಿ ಅಭಿವೃದ್ಧಿಯನ್ನ ಮಾಡ್ತೀವಿ. ಮತ್ತೆ ಹೊಸ ರಸ್ತೆಯನ್ನ ಮಾಡ್ಕೊಡ್ಬೇಕು. ಅದು ಶೀಘ್ರದಲ್ಲೇ ಅದಕ್ಕೆ ಗುದ್ಲಿ ಪೂಜೆಯನ್ನ ಮಾಡ್ತೀವಿ.
Sir, twenty four into seven
ಅದು ಅಲ್ಲ, ಮಾತಾಡಕ್ ಕೊಡ್ಬೇಕಲ್ಲ ನೀವೀಗ, ನಿಮ್ದು ಪ್ರಶ್ನೆಗಳು ಹಾ ಎರಡು ನಿಮಿಷ ಹೇಳ್ತೀನಿ, ಎರಡು ನಿಮಿಷ ಹೇಳ್ತೀನಿ.
sir, ಇಲ್ಲಿ ನಗರ ವ್ಯಾಪ್ತಿನಲ್ಲಿ ಫುಲ್ ಒಂದು Sir, Ravi sir, Ravi sir, twenty four into seven ಕುಡಿಯೋ ನೀರಿನ ಯೋಜನೆ ಯಾಕಿನ್ನೂ ಸಂಪೂರ್ಣವಾಗಿ ಕಾರ್ಯಗತಗೊಂಡಿಲ್ಲ ಸರ್?
ಅಲ್ಲ, ನಾನು ಮಾತಾಡಲ್ಲ ಇಲ್ಲ ಕ್ವಶನ್ ತಗೊಳ್ಳ, ಆಮೇಲೆ ನಿಮ್ಮ ಹತ್ರ ಕ್ವಶನ್ ತಗೊಳ್ಳಿ.
ಮಾ- ಮಾತಾಡಿ ಮಾತಾಡಿ.
ಮೂವತ್ಮೂರು ಕೋಟಿಯಲ್ಲಿ ಮೇನ್ ರೋಡ್ ಆಯ್ತು. ನಾನ್ ಗೆದ್ದು ಆರು ತಿಂಗಳಾಗಿದೆ. ಇಡೀ ಕ್ಷೇತ್ರದಲ್ಲಿ ಗುಂಡಿಗಳು ಬಿದ್ದು ಎಲ್ಲವೂ ಆಗಿತ್ತು. ಸರ್ಕಾರ ಬಂದು ಎರಡು ತಿಂಗಳಾದ್ಮೇಲೆ ನಿಮಗೆ ಪ್ರಿಲಿಮಿನರಿ ಬಜೆಟ್ ಅಪ್ರೂವಲ್ ಆದ್ಮೇಲೆ ದುಡ್ಡನ್ನ ಖರ್ಚು ಮಾಡೋದಕ್ಕೆ ಬರುತ್ತೆ. ಈ ಮಧ್ಯೆನೂ ಕೂಡ ಬಹಳ ಹದಿನೈದು ವರ್ಷದಿಂದ ನೆಗೆದಿಗೆ ಬಿದ್ದಿದ್ದಂತ ಕಾರೆಮನೆ ಗೇಟನ್ನ ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಮುಗಿಸಿ ನೀವೆಲ್ಲ ಓಡಾಡೋದಕ್ಕೆ ಮಾಡಿಕೊಟ್ಟು ಹನ್ನೊಂದು ಕೋಟಿ ರೂಪಾಯಿನ ಇಟ್ಟಿದ್ದೀವಿ. ಅದಕ್ಕೆ ಚಿಕ್ಕಬಳ್ಳಿ ಮತ್ತೆ ಅಲ್ಲೇಗೆರೆ ಹತ್ರನೂ ಈಗ ಕಾಮಗಾರಿ ನಡೀತಾ ಇದೆ. ಎರಡನೇದು ಎಲ್ಲರೂ ಕೇಳೋದು ಇದು ಎಂತ ಗೌರಿಶಂಕರ ರ ಬನ್ನೂರು ರಸ್ತೆ, ಅದಕ್ಕೆ ಒಂದು ಕೋಟಿ ಎಪ್ಪತ್ತು ಲಕ್ಷವನ್ನ ಆಲ್ರೆಡಿ ನಾನು ಎತ್ತಿಟ್ಟಿದ್ದೀವಿ. ಅದಕ್ಕೆ ಟೆಂಡರ್ ಆಗಬೇಕು. ಈ ಮಧ್ಯೆ ಗುಂಡಿ ಮುಚ್ಚಕ್ಕೋಸ್ಕರ ಒಬ್ಬ ಟೆಂಡರ್ ತಗೊಂಡಿರುವಂತ ಟೆಂಡರ್ದಾರ ಕೆಲಸ ಮಾಡದೆ ಅವನು ಕಳ್ಳಾಟ ಆಡ್ತಾ ಇದ್ದಾನೆ. ಅವನಿಗೆ ನಿನ್ನೆ ನಾನೇ ಖುದ್ದು ಫೋನ್ ಮಾಡಿ ಈ ಕೂಡಲೇ ಗುಂಡಿ ಮುಚ್ಚ ಟೆಂಡರ್ ತಗೊಂಡಿರೋದನ್ನ ವರ್ಕ್ ಆರ್ಡರ್ ತಗೊಂಡು ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ತಾತ್ಕಾಲಿಕ ಗುಂಡಿ ಮುಚ್ಚ, ಯಾಕಂದ್ರೆ ಗುಂಡಿ ಮುಕ್ತ ಮಾಡ್ಬೇಕಂತ. ಅದನ್ನ ಈಗ ನಿನ್ನೆ ಬರೋ ವಾರದಿಂದ ನಾನು ಚನ್ನಪಟ್ಟಣದಲ್ಲಿ ಒಂದು ಕೆಲಸ ಮಾಡ್ತೀನಿ, ಬರೋ ವಾರದಿಂದ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಬನ್ನೂರು ರೋಡ್ದು ಇಬ್ರಿಗೆ ಕನ್ಫ್ಯೂಷನ್ ಇತ್ತು, B P W D road ಅದು ನಗರಸಭೆ ರೋಡ ಅಂತ. ಪಿ ಡಬ್ಲ್ಯೂ ಡಿ ಅವರು ನಾವು ಆಲ್ರೆಡಿ ನಗರಸಭೆಗೆ ಕೊಟ್ಟಿದ್ದೀವಿ ಅಂತ ನಗರಸಭೆ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ, ಆಯಿತು. ಈಗ ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಒಂದು ಕೋಟಿ ಎಪ್ಪತ್ತು ಲಕ್ಷವನ್ನ ಗೌರಿಶಂಕರದಿಂದ ಇದಂತ ಕನಿಕಾ ಪರಮೇಶ್ವರಿವರೆಗೂ ಆಲ್ರೆಡಿ ಅದಕ್ಕೆ ದುಡ್ಡು ಹಾಕಿದೀವಿ. ಅಲ್ಲಿ ನಿಮಗೆ ಒಳ್ಳೆ ಗುಣಮಟ್ಟದ ರಸ್ತೆ, ಫುಟ್ಪಾತು ಮತ್ತೆ ಕನಿಕಾ ಪರಮೇಶ್ವರಿ ಸರ್ಕಲ್ ಅನ್ನ ಹೊಸ ವಿನ್ಯಾಸದಲ್ಲಿ ಆ, ಮಾಡೋದಕ್ಕೆ ಈಗ ಸರ್ಕಲ್ಗಳ ವಿನ್ಯಾಸವನ್ನ ಪ್ರಕಾಶ್ ಪಾಳ್ಯ ಅಂತೇಳಿ ಮೈಸೂರಲ್ಲಿ ಏನು ಹೊಸ ವಿನ್ಯಾಸವನ್ನ ಮಾಡ್ತಾ ಇದ್ದಾರೆ, ಅವ್ರು ಕೊಟ್ಟಿದ್ದೀವಿ. ಅವ್ರು ಆಲ್ರೆಡಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅದು ಅಭಿವೃದ್ಧಿ ಆಗ್ತದೆ.